ಕಿಚ್ಚನ ಕೋಪವನ್ನು ನೆತ್ತಿಗೇರಿಸಿದ್ದಾರೆ Rakshita ಶೆಟ್ಟಿ ಅವರು. ಏನು ಅದಕ್ಕೆ ಏನು ಮಾಡಿದ್ದಾರೆ ಅಂತ ಈ ವಿಡಿಯೋದ ಮೂಲಕ ನೀವು ತಿಳಿದುಕೊಳ್ಬೋದು. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಬಿಗ್ ಬಾಸ್ ಮನೆಯಲ್ಲಿ ತನ್ನದೇ ತಂಡದ ವಿರುದ್ಧ ಆಡಿದ ಆರೋಪ Rakshita ಶೆಟ್ಟಿ ಮೇಲಿದೆ. ಆ ಈ ವಾರದ ವೀಕೆಂಡ್ನಲ್ಲಿ ನಿರೂಪಕ ಕಿಚ್ಚ ಸುದೀಪ್ ಈ ಬಗ್ಗೆ ಪ್ರಶ್ನಿಸಿದಾಗ Rakshita ಮರುಪ್ರಶ್ನೆ ಹಾಕಿ ಸುದೀಪ್ ಅವರ ಕೋಪಕ್ಕೆ ಗುರಿಯಾಗಿದ್ದಾರೆ. ಇದುವರೆಗೆ Rakshita ಶೆಟ್ಟಿ ಬಿಗ್ ಬಾಸ್ ಮನೆಯ ಒಳ್ಳೆಯ ಆಟ ಆಡುತ್ತಾ ಅಭಿಮಾನಿಗಳನ್ನು ಸಂಪಾದಿಸುತ್ತಿದ್ದಾರೆ. ಇವರ ವಿರುದ್ಧ ಯಾರೇ ಮಾತನಾಡಿದರೂ ಅದನ್ನು ತಡೆದುಕೊಳ್ಳಲು ದೊಡ್ಡ ವರ್ಗವೇ ಇದೆ. ಆದರೆ ಈ ವಾರ ವಾತಾವರಣ ಬದಲಾಗಿದೆ. Rakshita ಶೆಟ್ಟಿ ವಿರುದ್ಧ ಗಂಭೀರ ಆರೋಪ ಕೇಳಿ ಬಂದಿದೆ. ಇದು ಈ ವೀಕೆಂಡ್ನಲ್ಲಿ ಸುದೀಪ್ ಅವರನ್ನು ಕೆರಳಿಸಿದ್ದು. Rakshita ವಿರುದ್ಧ ಕಿಚ್ಚ ಗರಂ ಆಗಿರುವಂತೆ ಕಾಣಿಸುತ್ತಿತ್ತು. ಆ ಪ್ರೋಮೋ ಬಿಡುಗಡೆಯಾಗಿದೆ ಅಂತಲೇ ಹೇಳ್ಬೋದು. ಅಷ್ಟಕ್ಕೂ ಆಗಿದ್ದೇನು? ಅಶ್ವಿನಿ ಮತ್ತು ಗಿಲ್ಲಿ ಬೇರೆ ಬೇರೆ ತಂಡದಲ್ಲಿ ಇದ್ದರು. ಅಶ್ವಿನಿ ತಂಡದಲ್ಲಿ Rakshita ಇದ್ದರು. ಆದರೆ ಟಾಸ್ಕ್ ವೇಳೆ ಗಿಲ್ಲಿ ಮತ್ತು Rakshita ಪರಸ್ಪರ ಗುಟ್ಟಾಗಿ ಮಾತನಾಡಿದ್ದರು. ಇದು ಅಶ್ವಿನಿಗೆ ಸಿಟ್ಟು ತರಿಸಿತ್ತು. Rakshita ತಂಡದ ವಿರುದ್ಧವೇ ಗಿಲ್ಲಿ ನಟ ಎತ್ತಿ ಕಟ್ಟಿದ್ದಾರೆ ಎನ್ನುವ ಆರೋಪವಿದೆ. ಇದರ ಬಗ್ಗೆಯೂ ವೀಕೆಂಡ್ನಲ್ಲಿ ಸುದೀಪ್ ಗರಂ ಆಗಿದ್ದಾರೆ. ನೀವಿಬ್ಬರು ಸೇರಿ ಇರಿಟೇಟ್ ಮಾಡಿದ್ರ ಎಂದು Rakshita ಶೆಟ್ಟಿಗೆ ಸುದೀಪ್ ಕೇಳಿದ್ದಾರೆ. ಅದಕ್ಕೆ Rakshita ಹೌದು ಎಂದಿದ್ದಾರೆ. ನಿಮ್ಮ ಸ್ವಂತ ಟೀಮ್ ಅನ್ನು ನೀವ್ಯಾಕೆ ಇರಿಟೇಟ್ ಮಾಡಿದ್ದು ಎಂದು ಸುದೀಪ್ ಅವರು ಪ್ರಶ್ನಿಸಿದ್ದಾರೆ. Rakshita ನಿಮಗೆ ಯಾವಾಗ ಅನಿಸಿತ್ತು ನಾನು ಇರಿಟೇಟ್ ಮಾಡಿದ್ದೇನೆ ಎಂದು ಮರುಪ್ರಶ್ನೆ ಸುದೀಪ್ ಅವರಿಗೆ ಹಾಕಿದ್ದಾರೆ. ಅದಕ್ಕೆ ಸುದೀಪ್ ಅವರು ಗರಂ ಆಗಿದ್ದಾರೆ. ಅದೇ ರೀತಿ ನನ್ನ ಪಿತ್ತ ನೆತ್ತಿಗೇರಿತ್ತಲ್ಲ, ಅದಕ್ಕೆ ಸ್ವಲ್ಪ ಮೊದಲು ಎಂದು ಕೋಪದಿಂದ ಸುದೀಪ್ ನುಡಿ ನುಡಿದರು. Rakshita ನಾನು ಎರಡು ಸಲ ನಗ್ತೀನಿ, ಒಂದು ತುಂಬ ನಗು ಬಂದಾಗ, ಇನ್ನೊಂದು ಏರಿದಾಗ ಎಂದು ನಕ್ಕರು. ಓಕೆ ಗೈಸ್, ಮುಂದೆ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ love you so much, thank you.